ಸ್ವಾಮೀಜಿಗಳು ನನ್ನ ಕರೆದಾಗ ಹೇಳಿದ್ರು, ನೀವು ತುಂಬ ಥರದ ಕಣ್ಣಿನ ನರದ ಸಮಸ್ಯೆಗಳನ್ನೆಲ್ಲ ನೋಡ್ತೀರಾ, ನೀವು ಒಂದ್ಸಲ ಬನ್ನಿ ತರಳಬಾಳು ಹುಣ್ಣಿಮೆಗೆ, ಎಲ್ಲರೂ ಸ್ವಲ್ಪ ಸರಳ ಭಾಷೆಯಲ್ಲಿ ಈ ಕಣ್ಣಿನ ಸಮಸ್ಯೆಗಳಿಗೆ ತಿಳಿಸ್ಕೊಡಿ ಅಂತ. ಡಾಕ್ಟರ್ ಸುನೀಲ್ ಅವರು ಆಲ್ರೆಡಿ ಕೆಲವು ವಿಷಯಗಳ ಬಗ್ಗೆ ನಿಮ್ಮ ಮುಂದೆ ಹೇಳಿದ್ದಾರೆ, ಈ ಕಂಪ್ಯೂಟ್ರಿಂದ ಯಾವ ಥರ ಕಣ್ಣಿಗೆ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ. ನಾನು ಕೆಲವು ಬೇರೆ ಕಣ್ಣಿನ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀನಿ. ಫಸ್ಟು ನಾವು ಕಣ್ಣನ್ನ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋದ ಮುಂಚೆ ನಾವು ಕಣ್ಣಿನ ರಚನೆಯನ್ನ ಅರ್ಥ ಮಾಡ್ಕೋಬೇಕು. ಈ ಕಣ್ಣಲ್ಲಿ ಕಣ್ಣಿನ ಮುಂಭಾಗದಲ್ಲಿ ನೀವು ಚಿತ್ರದಲ್ಲಿ ನೋಡ್ದಂಗೆ ಕರಿಗುಡ್ಡೆ ಇರುತ್ತೆ, ಆಮೇಲೆ ಲೆನ್ಸ್ ಇರುತ್ತೆ. ಕಣ್ಣಿನ ಹಿಂಭಾಗದಲ್ಲಿ ಏನೋ ಒಂದು ನೀವು ಒಂದು ಕೇಸರಿ ಬಣ್ಣದ ನೋಡ್ತಾ ಇದ್ದೀರಲ್ಲ, ಅದನ್ನ ಕಣ್ಣಿನ ನರ ಅಥವಾ ರೆಟಿನಾ ಅಂತ ಕರಿತೀವಿ. ಈ ಕಣ್ಣಿನ ಕಾಯಿಲೆ ಅಂತಂದ್ರೆ ನಮ್ಗೆ ಸಾಮಾನ್ಯವಾಗಿ ಎಲ್ಲರೂ ಅನ್ಕೋತಾರೆ ಕಣ್ಣಲ್ಲಿ ಪೊರೆ ಬರುತ್ತೆ ವಯಸ್ಸಾದಾಗ, ಅದು ಆಪರೇಷನ್ ಮಾಡಿದ್ರೆ ಸರಿಯಾಗಿ ಹೋಗ್ಬಿಡುತ್ತೆ ಅಂತ. ಬಟ್ ಈ ಕಣ್ಣಿನ ಸಮಸ್ಯೆ ಬರೀ ಪೊರೆಗೆ ಮಾತ್ರ ಸೀಮಿತ ಅಲ್ಲ. ಈ ಕರಿಗುಡ್ಡೆಯಲ್ಲಿ ಸಮಸ್ಯೆ ಆಗ್ಬೋದು, ಈ ರೆಟಿನಾದಲ್ಲಿ ಸಮಸ್ಯೆ ಆಗ್ಬೋದು, ಲೆನ್ಸಲ್ಲಿ ಸಮಸ್ಯೆ ಆಗ್ಬೋದು, ಅಥವಾ ಆಪ್ಟಿಕ್ ನರ್ವ್ ಸಮಸ್ಯೆ ಆದ್ರೆ ಕೆಲವು ಸಲ ಗ್ಲೊಕೋಮಾ ಅಂತ ಕರಿತೀವಿ. ಈ ತರ ಒಂದು ಮುನ್ನೂರಿಂದ ನಾನ್ನೂರು ಥರದ ಕಾಯಿಲೆಗಳು ಕಣ್ಣಿನಲ್ಲಿ ಆಗೋ ಸಾಧ್ಯತೆಗಳಿರುತ್ತೆ. ಬಹಳ ಸಾಮಾನ್ಯವಾದ ಸಮಸ್ಯೆ ನಿಮ್ಗೆಲ್ಲರೂ ಕೇಳ್ತಾರೆ ಕಣ್ಣಿನ ಪೊರೆ. ನನಗೆ ಪೇಷಂಟ್ಸ್ ಎಲ್ಲ ಕೇಳ್ತಾರೆ, ಸರ್ ಕಣ್ಣಿನ ಪೊರೆ ಎಲ್ರಿಗೂ ಬರುತ್ತಾ, ಬರದೇ ಇರೋ ಥರ ಯಾವ್ದಾರು ತಡಿಯಕ್ಕಾಗತ್ತಾ, ಏನಿದು ಅಂತ. ಈ ಕಣ್ಣಿನ ಪೊರೆ ನಾವೊಂದು ಫಿಸಿಯೋಲಾಜಿಕಲ್ ಅಂತ ಕರಿತೀವಿ, ವಯೋಸಹಜ. ಇದು ಒಂದು ಕಾಯಿಲೆ ಅಂತ ಅನ್ಕೋಬಾರ್ದು. ವಯಸ್ಸಾಗ್ತಾ ಆಗ್ತಾ ಎಲ್ರಿಗೂ ಕಣ್ಣಿನ ಪೊರೆ ಬಂದೇ ಬರುತ್ತೆ. ಅದಕ್ಕೆ ಶಸ್ತ್ರಚಿಕಿತ್ಸೆ ಮೂಲಕ ಅದಕ್ಕೆ ಒಂದು ಲೆನ್ಸ್ನ ಇಂಪ್ಲಾಂಟೇಶನ್ ಮಾಡಿದ್ರೆ ಅದು ಸರಿಯಾಗುತ್ತೆ. ಆ ಪೊರೆ ಬರದೇ ಇರೋ ಥರ ತಡಿಬೋದಾ ಅನ್ನೋದ್ರೆ ಸದ್ಯಕ್ಕೆ ಆ ಥರದ್ದು ಯಾವುದೂ ಇಲ್ಲ. ಅದ್ರ ಬಗ್ಗೆ ಕೆಲವು ಸಂಶೋಧನೆಗಳು ನಡೀತಾ ಇದೆ, ಪೊರೆಗಳು ಬರದಂಗೆ ಅದು ಮುಂದೆ ಏನಾರು ಬರ್ಬೋದು. ಅದು ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಈ ಕಣ್ಣಿನ ಪೊರೆ ಬಂದಾಗ ಶಸ್ತ್ರಚಿಕಿತ್ಸೆಯೇ ಪರಿಹಾರ. ಮತ್ತೆ ಕಣ್ಣಿನ ಪೊರೆ ಕೆಲವ್ರು ಕೇಳ್ತಾರೆ, ಈ ಬರೀ ವಯಸ್ಸಾದವ್ರಿಗೆ ಮಾತ್ರ ಸೀಮಿತನಾ, ಮಕ್ಕಳಲ್ಲಿ ಕಣ್ಣಿನ ಪೊರೆ ಬರ್ಬೋದಾ ಅಂತ. ಹೌದು, ಮಕ್ಕಳಲ್ಲಿ ಕೂಡ ಕಣ್ಣಿನ ಪೊರೆ ಬರೋ ಸಾಧ್ಯತೆಗಳಿರುತ್ತೆ. ಮತ್ತೆ ಈ ಮಕ್ಕಳಲ್ಲಿ ಕಣ್ಣಿನ ಪೊರೆ ತುಂಬಾ ಅಪಾಯಕಾರಿ. ಈಗ ದೊಡ್ಡವರಲ್ಲಿ ಕಣ್ಣಿನ ಪೊರೆ ಆದಾಗ ಆದಷ್ಟು ಬೇಗ ಸ್ವಲ್ಪ ಚಿಕಿತ್ಸೆ ಸ್ವಲ್ಪ ಡಿಲೇ ಆದ್ರೂ ಏನು ಅಂತ ತೊಂದರೆಗಳಾಗಲ್ಲ. ಬಟ್ ಮಕ್ಕಳಲ್ಲಿ ಕಣ್ಣಿನ ಪೊರೆ ಬಂದಾಗ ಆಂಬ್ಲಿಯೋಪೆ ಅಂತ ಕರಿತೀವಿ. ಅದು ಕರೆಕ್ಟ್ ಏಜ್ನಲ್ಲಿ ಅದನ್ನ ರಿಮೂವ್ ಮಾಡಲಿಲ್ಲ ಅಂತಂದ್ರೆ ಅವ್ರಿಗೆ ಪರ್ಮನೆಂಟ್ ಆಗಿ ದೃಷ್ಟಿದೋಷ ಬರುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಯಾವ್ದಾದ್ರು ಮಕ್ಕಳನ್ನ ಗಮನಿಸಿದಾಗ ಕಣ್ಣಲ್ಲಿ ಈ ಬಿಳಿ ಮಚ್ಚೆ ಆ ಥರದ್ದು ಏನಾರ ಕಂಡು ಬಂದ್ರಲ್ಲಿ, ಮಗು ಏನು ಸರಿಯಾಗಿ ಓಡಾಡ್ತಾ ಇಲ್ಲ, ಆ ಥರದ್ದು ಏನಾರ ಕಂಡು ಬಂದ್ರೆ ತಕ್ಷಣ ಮಕ್ಕಳ ಕಣ್ಣಿನ ತಜ್ಞರು ಅಂತ ಇರ್ತಾರೆ, ಅವ್ರನ್ನ ಹೋಗಿ ಸಂಪರ್ಕಿಸಿದ್ರೆ ಅವ್ರು ನಿಮ್ಗೆ ಸೂಕ್ತವಾದ ಸಲಹೆಯನ್ನ ಕೊಡ್ತಾರೆ. ಮತ್ತೆ ಇದನ್ನ ನಾವು ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಸೂಕ್ತ ಸಮಯದಲ್ಲಿ ಈ ಪೊರೆನ ತಗ್ಸಿದ್ರೆ ಮಕ್ಕಳ ದೃಷ್ಟಿಗೆ ಹಾನಿ ಆಗಲ್ಲ. ಅದಾದ್ಮೇಲೆ ಮಸೂರಗಳನ್ನ ಬಳಸಬೇಕಾಗತ್ತೆ. ಅದ್ರ ಬಗ್ಗೆ ನಿಮ್ಗೆ ತಜ್ಞ ವೈದ್ಯರು ಮಾಹಿತಿಗಳನ್ನ ಕೊಡ್ತಾರೆ.
ಮತ್ತೆ ಇನ್ನೊಂದು ನಮ್ಮ ರೋಗಿಗಳು ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆ, ಈ ನೇತ್ರದಾನ. ನಿಮಗೆ ನೇತ್ರದಾನದ ಬಗ್ಗೆ ಗೊತ್ತಿರ್ಬೋದು. ರೀಸೆಂಟ್ ನಮ್ಮ ರಾಜ್ಕುಮಾರ್ ಅವರು ನೇತ್ರದಾನ ಮಾಡಿದ್ದಾರೆ. ನಮ್ಮ ರೀಸೆಂಟಾಗಿ ಪುನೀತ್ ರಾಜ್ಕುಮಾರ್ ಅವರು ಅವರ ಕಣ್ಣುಗಳನ್ನ ದಾನ ಮಾಡಿ ನಾಲ್ಕು ಜನಕ್ಕೆ ಕಣ್ಣು ಬರೋ ಥರ ಸಹಾಯ ಮಾಡಿದ್ದಾರೆ. ಏನು ಈ ನೇತ್ರದಾನ ಅಂತ ಅಂದ್ರೆ ಕೇಳ್ತಾರೆ, ಸರ್ ನೀವು ಪೂರ್ತಿ ಕರಿ ಗುಡ್ಡೆನೇ ಬದಲಾಯಿಸ್ತೀರಾ ಅಂತ. ಈ ನೇತ್ರದಾನ ಅಂತಂದ್ರೆ ಕಣ್ಣಿನ ಮುಂಭಾಗದಲ್ಲಿ ಏನಿರುತ್ತಲ್ಲ ಕರಿಗುಡ್ಡೆ ಅಥವಾ ಕಾರ್ನಿಯಾ ಅಂತ ಏನು ಕರಿತೀವಲ್ಲ, ಅದನ್ನ ನಾವು ಬದಲಾಯಿಸೋದಕ್ಕೆ ನೇತ್ರದಾನ ಅಂತ ಕರಿತೀವಿ. ಈ ಕಾರ್ನಿಯಾದಲ್ಲಿ ಏನಾದ್ರು ಸಮಸ್ಯೆಗಿದ್ರೆ, ಅಂದ್ರೆ ನಿಮ್ಗೆ ಏನಾದ್ರು ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಬೈ ಬರ್ತಿಂದನೇ ಕಾರ್ನಿಯಾ ಕ್ಲಿಯರ್ ಇಲ್ಲ, ಈ ತರ ಸಮಸ್ಯೆಗಳಿಗೆ ನಾವು ಕಾರ್ನಿಯಾನ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಈ ನೇತ್ರದಾನ ಅಂತಂದ್ರೆ ಕಣ್ಣು ಪೂರ್ತಿ ಕಣ್ಣುಗುಡ್ಡೆನೇ ಬದಲಾಯಿಸಲ್ಲ. ಅದು ಒಂದು ಸಾಮಾನ್ಯವಾಗಿ ಕೇಳ್ತಾರೆ, ಕಣ್ಣಿನ ನರದ ಸಮಸ್ಯೆ ಇದ್ರೂ ನರದಲ್ಲಿ ಸಮಸ್ಯೆ ಇದೆ ಡಾಕ್ಟ್ರೆ ಕಣ್ಣ ಬದಲಾಯಿಸ್ಬಿಡಿ ನೇತ್ರದಾನ ಅಂತ ಮಾಡಿ. ಈ ನೇತ್ರದಾನ ಅಂತಂದ್ರೆ ಈ ಕಣ್ಣಿನ ಕರಿಗುಡ್ಡೆ ಅಥವಾ ಕಾರ್ನಿಯಾ ಅಂತ ಏನ್ ಹೇಳ್ತೀವಲ್ವ, ಅದರ ಸಮಸ್ಯೆಗಳಿಗೆ ಮಾತ್ರ ಸೀಮಿತ ಇದು. ಮತ್ತೆ ಪ್ರೋಸ್ಥೆಸಿಸ್, ಕೆಲವು ಸಲ ಏನಾಗುತ್ತೆ, ಬೈ ಬರ್ತಿಂದಾನೆ ಹುಟ್ಟದಾಗ್ಲಿಂದಾನೆ ಕೆಲವ್ರಿಗೆ ಕಣ್ಣೇ ಇರಲ್ಲ, ಕಣ್ಣು ಚಿಕ್ಕದಾಗಿರುತ್ತೆ, ಅಥವಾ ಬೆಳೀತಾ ಬೆಳೀತಾ ಕಣ್ಣಿಗೆ ಏಟ್ ಬಿದ್ದು ಅಥವಾ ಬೇರೆ ಏನಾದ್ರು ಒಂದು ಇನ್ಫೆಕ್ಷನ್ ಆಗಿ, ಈಗ ರೀಸೆಂಟ್ ನೀವು ಕೋವಿಡ್ ಟೈಮಲ್ಲಿ ಕೇಳಿರ್ಬೋದು ಮ್ಯೂಕರೋಮೈಕೋಸಿಸ್ ಅಂತ ಏನೋ ಕಪ್ಪು ಶಿಲೀಂಧ್ರದ ಇನ್ಫೆಕ್ಷನ್ ಆಗಿ ಆ ಥರದಿಂದ ಕಣ್ಣು ಕಳ್ಕೊಳ್ಳೋ ಸಾಧ್ಯತೆಗಳಿರುತ್ತೆ. ಆ ಥರ ಸಂದರ್ಭದಲ್ಲಿ ನಾನು ಹೇಳಿದೆ, ನಾವು ಇದು ನೇತ್ರದಾನ ಅಥವಾ ಕರಿಗುಡ್ಡೆ ಟ್ರಾನ್ಸ್ಪ್ಲಾಂಟ್ ಮಾಡೋದು ಆ ಆಪ್ಷನ್ ಇರಲ್ಲ ನಮಗೆ. ಆ ಟೈಮಲ್ಲಿ ನಾವೊಂದು ಆರ್ಟಿಫಿಷಿಯಲ್ ಕೃತಕ ಕಣ್ಣು ಅಥವಾ ಪ್ರೋಸ್ಥೆಸಿಸ್ನ ಅಳವಡಿಸ್ಬೋದು. ಈ ಕೃತಕ ಕಣ್ಣು ಹಾಕೋದ್ರಿಂದ ಇದರಲ್ಲಿ ದೃಷ್ಟಿ ಇರಲ್ಲ ನಿಮಗೆ, ಬಟ್ ಹೊರಗಡೆ ನೋಡೋದಕ್ಕೆ ಅದು ಸಾಮಾನ್ಯ ಕಣ್ಣು ಥರ ಕಾಣಿಸುತ್ತೆ, ನಾವು ಅದು ದೃಷ್ಟಿನೂ ಇಲ್ದಲೇ ಇರೋದು. ಇದು ಬತ್ತು ಸಮಾಜದಲ್ಲಿ ತುಂಬಾ ಇಂಪಾರ್ಟೆಂಟ್. ತುಂಬಾ ಹೇಳ್ತಾರೆ, ಸರ್ ನಮ್ಮ ಮಗಳು ನೋಡಿ ಮಗ ಇದ್ದಾನೆ, ಮದ್ವೆ ಏಜು, ಕಣ್ಣು ಈ ಥರ ಇದ್ರೆ ಯಾವ ಥರ ಇದು ಅಂತ. ನಾವು ಆ ಥರ ಸಮಸ್ಯೆಗಳನ್ನ ನಾವು ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು. ಇದು ಒಂದು ಆಪ್ಷನ್ ಇರುತ್ತೆ, ಅದು ಮೇಲ್ಗಡೆ ನೋಡೋದಕ್ಕೆ ಎರಡು ಕಣ್ಣು ನಾರ್ಮಲ್ ಥರ ಇರುತ್ತೆ. ಇದನ್ನ ಒಂದು ಕಾಸ್ಮೆಟಿಕ್ ಕರೆಕ್ಷನ್ ಅಂತಾನೂ ಕರಿತೀವಿ ನಾವು ಇದನ್ನ. ಮತ್ತೆ ಟೆರಿಜಿಯಂ, ನೀವು ತುಂಬಾ ಜನ ನೋಡ್ಬೋದು, ಇಲ್ಲೇ ಕೂತ್ಕೊಂಡಿರೋ ನಿಮ್ಮ ಪಕ್ಕದಲ್ಲಿರೋ ಕಣ್ಣು ನೋಡಿದ್ರೆ ಕೆಲವರು ಕಣ್ಣಿನ ಮೇಲೆ ದುರ್ಮಾಂಸ ತರ ಬೆಳ್ಕೊಂಡಿರುತ್ತೆ. ಇದು ಸಾಮಾನ್ಯವಾಗಿ ಕಂಡುಬರುವಂತ ಸಮಸ್ಯೆ. ಎಷ್ಟೊಂದ್ ಜನ ಇದೇನು ಡಾಕ್ಟ್ರೆ ದುರ್ಮಾಂಸ ಅಂದ್ರೆ, ದುರ್ಮಾಂಸ ಅಂದ್ಕೊಳ್ಳೆ ಇದೇನು ಕ್ಯಾನ್ಸರ್ ಇದು, ಇದರಿಂದ ನನ್ನ ದೃಷ್ಟಿ ಹೋಗುತ್ತಾ ಅಂತ. ಈ ತರ ದುರ್ಮಾಂಸ ಕಂಡು ಬಂದಾಗ ನಾವು ಇದನ್ನ ಟೆರಿಜಿಯಂ ಅಂತ ಕರಿತೀವಿ. ಇದನ್ನ ನೀವೆಲ್ಲರೂ ಕಣ್ಣಿನ ಮೇಲೆ ಈ ತರ ದುರ್ಮಾಂಸ ಕಂಡು ಬಂದಾಗ ಯಾವುದೇ ರೀತಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದನ್ನ ಅರ್ಲಿ ಸ್ಟೇಜಲ್ಲಿ ನೀವು ಹೋಗಿ ನೇತ್ರ ತಜ್ಞರ ಹತ್ರ ನೀವು ಸಲಹೆ ತಗೊಂಡ್ರೆ ತುಂಬಾ ಒಂದು ಸಿಂಪಲ್ ಆಗಿರುವಂತ ಶಸ್ತ್ರಚಿಕಿತ್ಸೆ ಮೂಲಕ ಇದನ್ನ ತೆಗೆದು ಹಾಕ್ಬೋದು. ಬಟ್ ಇದನ್ನ ಹಾಗೆ ಬಿಟ್ರೆ ಇದು ಕಣ್ಣಿನ ಕರಿಗುಡ್ಡೆಯಲ್ಲಿ ಬೆಳ್ಕೊಂಡ್ರೆ ಅವಾಗ ಕಣ್ಣಲ್ಲಿ ಹಾನಿ ಆಗೋದು, ಅದು ಇದು ತುಂಬಾ ವರ್ಷಗಳು ಹಾಗೆ ಬಿಟ್ರೆ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುವಂತದ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇದು ತುಂಬಾ ಅರ್ಲಿ ಸ್ಟೇಜ್ನಲ್ಲೇ ಹೋಗಿ ನೀವು ತಜ್ಞ ವೈದ್ಯರ ಹತ್ರ ನೀವು ಸಲಹೆ ತಗೊಂಡ್ರೆ ಇದರಿಂದ ಆಗೋ ದುಷ್ಪರಿಣಾಮಗಳನ್ನ ತಡಿಬೋದು ಇದು.
ಮತ್ತೆ ಮಕ್ಕಳಲ್ಲಿ ನಾವು ಸುನಿಲ್ ಡಾಕ್ಟರ್ ಆಲ್ರೆಡಿ ಇದ್ರ ಬಗ್ಗೆ ಹೇಳಿದರೆ ಕನ್ನಡಕದ ಸಮಸ್ಯೆ ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಮಕ್ಕಳಲ್ಲಿ ನಾವು ಸುನಿಲ್ ಡಾಕ್ಟರ್ ಹೇಳ್ದಂಗೆ ಅವ್ರಿಗೆ ಬೋರ್ಡ್ ಕಾಣಿಸ್ದಲೇ ಇರ್ಬೋದು, ಅಥವಾ ನೀವು ಅವರು ಸ್ಟಡೀಸಲ್ಲಿ ಚೆನ್ನಾಗಿ ಮಾಡ್ತಾ ಇಲ್ಲ, ಅವ್ರನ್ನ ನಾವು ಅಥವಾ ದಡ್ಡ ಅಥವಾ ದಡ್ಡಿ ಅಂತ ಲೇಬಲ್ ಮಾಡಬಾರ್ದು. ಕೆಲಸ ಎಲ್ಲ ಗೊತ್ತಾಗಲ್ಲ, ಅವ್ರಿಗೆ ಕಣ್ಣಿನ ಸಮಸ್ಯೆಗಳಿರ್ಬೋದು, ಅವ್ರನ್ನ ಕಣ್ಣು ಉಜ್ತಾ ಇದ್ದಾರೆ, ಕಣ್ಣಲ್ಲಿ ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇದೆ, ಸ್ಕೂಲಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಗ್ತಾ ಇಲ್ಲ ಅಂದ್ರೆ ದಯವಿಟ್ಟು ಒಂದ್ಸಲ ಹೋಗ್ಬಿಟ್ಟು ಕಣ್ಣಿನ ಪರೀಕ್ಷೆ ಮಾಡಿಸಿ. ಅವ್ರಿಗೆ ಏನಾರ ಕನ್ನಡಕ ನಂಬರ್ ಇದ್ರೆ ಒಂದು ಸಿಂಪಲ್ ಮಸೂರ ಕೊಡೋದ್ರಿಂದ ಅವ್ರಿಗೆ ಕಣ್ಣಿನ ಸಮಸ್ಯೆ ಪರಿಹಾರ ಆಗುತ್ತೆ. ಮತ್ ಬಹಳ ಮುಖ್ಯ ವಿಷಯ ಅಂದ್ರೆ ಈ ಕನ್ನಡಕ ಅಂದ್ರೆ ಅದು ಕಾಯಿಲೆ ಅಲ್ಲ. ನಮ್ಗೆ ತುಂಬಾ ಕೇಳ್ತಾರೆ ಪೇರೆಂಟ್ಸ್, ಅಯ್ಯೋ ನನ್ನ ಮಗ್ಳು ಕನ್ನಡಕ ಹಾಕ್ಬೇಕಾ, ಎಷ್ಟು ದಿನ ಹಾಕ್ಬೇಕು ಡಾಕ್ಟ್ರೆ, ನಂಬರ್ ಜಾಸ್ತಿ ಆಗ್ತಾ ಇದೆಯಾ ಅಂತ. ಸೊ ದಯವಿಟ್ಟು ಆ ಥರ ಅನ್ಕೋಬಾರ್ದು. ಕನ್ನಡಕ ಹಾಕೋದು ಒಂದು ಕಾಯಿಲೆ ಅಲ್ಲ. ಅದೇನಂತಂದ್ರೆ ಕಣ್ಣಿನಲ್ಲಿ ನಾವು ನೀವು ಚಿತ್ರದಲ್ಲಿ ನೋಡ್ತಾ ಇರೋಂಗೆ ರೇಸ್ ರೆಟಿನಾ ಮೇಲೆ ಫೋಕಸ್ ಆಗ್ತಿರಲ್ಲ, ಅದ್ರಲ್ಲಿ ಮೇಲೆ ಫೋಕಸ್ ಮಾಡೋಂಗೆ ನೋಡ್ಕೊಳ್ಳುತ್ತೆ. ಎಲ್ಲಿವರೆಗೂ ನಿಮ್ಗೆ ಕಣ್ಣಿನ ನರ ಚೆನ್ನಾಗಿರುತ್ತೋ, ಕನ್ನಡಕದ ನಂಬರ್ ಎಷ್ಟಾರು ಇರಲಿ, ನೀವು ಭಯ ಪಡ್ದಲೆ ದಯವಿಟ್ಟು ಅದನ್ನ ಬಳಸಬೇಕು. ನಾವು ಸುನಿಲ್ ಡಾಕ್ಟರ್ ಹೇಳ್ದಂಗೆ ಅದು ಹತ್ತು ವರ್ಷದ ಒಳಗಡೆ ನೀವೇನಾದ್ರು ಇದನ್ನ ಕೊಡ್ಲಿಲ್ಲ ಅಂತಂದ್ರೆ ಇದು ಪರ್ಮನೆಂಟ್ ಆಗಿ ನರ ವೀಕ್ ಆಗೋ ಸಾಧ್ಯತೆಗಳಿರುತ್ತೆ. ಅದಾದ್ಮೇಲೆ ನಾವು ದೃಷ್ಟಿ ಇಂಪ್ರೂವ್ಮೆಂಟ್ ಮಾಡೋ ಒಂದು ಅವಕಾಶವನ್ನ ಕಳ್ಕೊಂಡ್ಬಿಡ್ತೀವಿ. ಸೊ ಮತ್ತೆ ಇದು ಒಂದು ಕ್ಯಾನ್ಸರ್ ಕಾಯಿಲೆ ಆಲ್ರೆಡಿ ಹೇಳ್ತಾ ಇದ್ರು ನಮ್ಮ ಆ, ಗಿರಿಜಾ ಮೇಡಮ್ ಈಗ ಇದ್ರ ಬಗ್ಗೆ, ಆ, ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ. ಈ ಮಕ್ಕಳ ಕಣ್ಣಿನಲ್ಲಿ ಏನಾರು ಕ್ಯಾನ್ಸರ್ ಆಗುತ್ತಾ? ಹೌದು, ಕಣ್ಣಿನಲ್ಲೂ ತುಂಬಾ ತರದ ಕ್ಯಾನ್ಸರ್ಗಳು ಆಗೋ ಸಾಧ್ಯತೆ ಇರುತ್ತೆ. ಅದರಲ್ಲೂ ಮಕ್ಕಳಲ್ಲಿ ಒಂದು ರೆಟಿನೋಬ್ಲಾಸ್ಟೋಮಾ ಅಂತ ಒಂದು ಬಗೆಯ ಕ್ಯಾನ್ಸರ್ ಇದೆ. ಇದು ನಾನು ಹೇಳ್ದಂಗೆ ನೀವು ಮಕ್ಕಳಲ್ಲಿ ಕೆಟ್ರಾಕ್ಟ್ ಅಲ್ಲಿ ತೋರಿಸ್ದೆ ಬಿಳಿ ಮಚ್ಚೆ ತರ, ಯಾವುದೇ ಮಕ್ಕಳಿಗೆ ಒಂದು ಬಿಳಿ ಮಚ್ಚೆ ಏನಾರ ಕಾಣಿಸ್ಕೊಂಡ್ರೆ ಯಾವ್ದಾರ ಕಣ್ಣಲ್ಲಿ ಆಗ್ಬೋದು, ಅದು ಮೋಸ್ಟ್ಲಿ ಕಣ್ಣಿನ ಕ್ಯಾನ್ಸರ್ ಅಥವಾ ರೆಟಿನೋಬ್ಲಾಸ್ಟೋಮಾದ ಸಂಕೇತ ಆಗಿರುತ್ತದು. ಆ ಥರ ಕಣ್ಬಂದಲ್ಲಿ ನೀವು ತಕ್ಷಣ ಹೋಗಿ ಕನ್ಸಲ್ಟ್ ಮಾಡೋದ್ರಿಂದ ಈ ಮಗುನ ಪ್ರಾಣ ಒಂದೇ ಅಲ್ಲ, ದೃಷ್ಟಿ ಕೂಡ ನಾವು ಬಚಾವ್ ಮಾಡ್ಬೋದು ಅದನ್ನ. ಸೊ ಅದಕ್ಕೆ ಅರ್ಲಿ ಸ್ಟೇಜ್ನಲ್ಲೇ ಸೂಕ್ತ ಶಸ್ತ್ರಚಿಕಿತ್ಸೆ ಕೊಟ್ರೆ ಕಣ್ಣನ್ನು ತೆಗೆದು ಹಾಕೋ ಅವಶ್ಯಕತೆನೂ ಇರಲ್ಲ. ನೀವು ಚಿತ್ರದಲ್ಲಿ ನೋಡ್ದಂಗೆ ಅದು ಬೇಗ ಗುಣಪಡುತ್ತೆ, ಕಣ್ಣು ಮಕ್ಕಳ ಕಣ್ಣನ್ನು ಉಳ್ಕೊಳ್ಳುತ್ತೆ, ಮತ್ತೆ ಜೀವಕ್ಕೂ ಏನು ಅಪಾಯ ಇರಲ್ಲ, ದೃಷ್ಟಿನೂ ಉಳಿಸ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಮತ್ತೆ ಮೆಳ್ಳಗಣ್ಣು, ಸೊ ತುಂಬಾ ಇದು ಇರುತ್ತೆ ಮೆಳ್ಳಗಣ್ಣು, ತುಂಬಾ ಕಾಮನ್, ನೀವು ನೋಡ್ತಾ ಇರ್ತೀರಿ ಯಾರಿಗೋ ಕಣ್ಣು ಸ್ವಲ್ಪ ಇದಕ್ಕೆ ಅಂತ. ಇದು ತುಂಬಾ ಒಂದು ಹಾಸ್ಯಾಸ್ಪದವಾಗಿ ತಗೊಂಡ್ಬಿಡ್ತಾರೆ ಜನ, ಅವ್ರ ಮೆಳ್ಳಗಣ್ಣಿದೆಯಂತೆ. ಮತ್ತೆ ಕೆಲವರು ಮೆಳ್ಳಗಣ್ಣು ಒಂದ್ ಕಡೆ ಬ ಗಂಡು ಮಕ್ಳಿಗೆ ಬಲಗಣ್ಣಿದ್ರೆ ಅಥವಾ ಎಡಗಡೆ ಹೆಣ್ಮಕ್ಳು ಎಡಗಡೆ ಕಣ್ಣಿದ್ರೆ ಲಕ್ ಅಂತ ಕೂಡ ಅನ್ಕೊಂಡ್ಬಿಡ್ತಾರೆ ಕೆಲವು ಸಲ. ಸೊ ದಯವಿಟ್ಟು ಈ ತರ ಮೆಳ್ಳಗಣ್ಣು ಎಲ್ಲರ ಕಣ್ಣು ಬಂದ್ರೆ ಅದು ನೆಗ್ಲೆಕ್ಟ್ ಮಾಡಬೇಡಿ, ಅದು ಇನ್ನೊಂದು ಕಾಯಿಲೆಯ ಸಂಕೇತ ಇರ್ಬೋದು. ಕೆಲವು ಮೆಳ್ಳಗಣ್ಣನ ನಾವು ಸಿಂಪಲ್ ಆಗಿ ಒಂದು ಕನ್ನಡಕ ಕೊಡೋದ್ರಿಂದನೇ ಸರಿ ಮಾಡ್ಬೋದು, ಅಥವಾ ಅದು ಕನ್ನಡಕ ಕೊಟ್ಟು ಸರಿಯಾಗ್ಲಿಲ್ಲ ಅಂದ್ರೆ ಶಸ್ತ್ರಚಿಕಿತ್ಸೆ ಮೂಲಕನೂ ಅದನ್ನ ಸರಿಪಡಿಸ್ಬೋದು. ಈಗ ಮೆಳ್ಳಗಣ್ಣು ಬಂದ ಕೂಡಲೇ ನೀವು ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಸರಿ ಮಾಡಿ ಅಂದ್ರೆ ಅದು ಹಂಗಾಗಲ್ಲ, ಅದು ನೋಡ್ಬಿಟ್ಟು ಕಾರಣಗಳು ಕಂಡುಹಿಡಿಬೇಕು. ಈ ಮೆಳ್ಳಗಣ್ಣು ತುಂಬಾ ಕಾರಣಗಳಿರುತ್ತೆ, ನೀವು ಕಾರಣನ ಸರಿ ಮಾಡ್ದಲೇ ನೇರವಾಗಿ ಶಸ್ತ್ರಚಿಕಿತ್ಸೆ ಮಾಡೋದು ಸೂಕ್ತ ಅಲ್ಲ. ಹಾಗಾಗಿ ನೀವು ಏನು ಕಾರಣದಿಂದ ಈ ತರ ಆಗಿದೆ ಅಂತ ಕಂಡಿಡ್ಕೊಂಡು ಆಮೇಲೆ ಅದಕ್ಕೆ ಪರಿಹಾರ ಕಂಡುಹಿಡ್ಕೊಳ್ಳೋದು ಒಳ್ಳೆಯದು.
ಮತ್ತೆ ಮೇಯ್ನ್ ನಾವು ಇವತ್ತು ಮಾತಾಡ್ಬೇಕಾಗಿರೋಂಥ ಮೇಯ್ನ್ ಸಮಸ್ಯೆ ಅಂದ್ರೆ ಅಕ್ಷಿಪಟಲದ ಬಗ್ಗೆ. ಅಕ್ಷಿಪಟಲ ಅಂದ್ರೆ ಕಣ್ಣಿನ ನರ ಅಂತ ಹೇಳಿದ್ವಲ್ಲ, ಕಣ್ಣಿನ ಹಿಂಭಾಗದಲ್ಲಿ ನಾವು ಏನೊಂದು ರೆಟಿನಾ ಅಂತ ಇದೆಯಲ್ಲ, ಅದನ್ನ ನಾವು ಕನ್ನಡದಲ್ಲಿ ಅಕ್ಷಿಪಟಲ ಅಂತ ಕರಿತೀವಿ. ನಮ್ಮೆಲ್ಲರಿಗೂ ಮೇಯ್ನ್ ದೃಷ್ಟಿ ಬರದೆ ಈ ಅಕ್ಷಿಪಟಲ ಅಥವಾ ರೆಟಿನಾಯಿಂದಾಗಿ. ಸೊ ಈ ಅಕ್ಷಿಪಟಲದಿಂದ ನಮಗೆ ಬ್ರೈನ್ ಸಿಗ್ನಲ್ಸ್ ಅನ್ನ ಇಮೇಜ್ನ ಫಾರ್ಮೇಶನ್ ಮಾಡಿ ಈ ಆಪ್ಟಿಕ್ ನರ್ವ್ ಮೂಲಕ ಬ್ರೈನ್ಗೆ ಸಿಗ್ನಲ್ಸ್ ಹೋಗುತ್ತೆ. ಹಾಗಾಗಿ ನಮ್ಗೆಲ್ಲ ಕಾಣಿಸುತ್ತೆ. ಇವಾಗ ನಾವಿಲ್ಲಿ ನೋಡ್ತಾ ಇದೀವಿ, ಇಲ್ಲಿ ದೀಪ ಇದೆ, ಇಲ್ಲಿ ಚೇರ್ ಇದೆ, ಲ್ಯಾಪ್ಟಾಪ್ ಇದೆ, ಇದೆಲ್ಲ ಇಮೇಜು ಪ್ರೋಸೆಸ್ ಆಗೋದು ಈ ಅಕ್ಷಿಪಟಲದಲ್ಲಿ. ಈ ಅಕ್ಷಿಪಟಲದಲ್ಲಿ ಒಂದ್ಸಲ ಡ್ಯಾಮೇಜ್ ಆದ್ರೆ, ನಾನು ಹೇಳಿದೆ ಲೆನ್ಸಲ್ಲಿ ಸಮಸ್ಯೆ ಆದ್ರೆ ಲೆನ್ಸ್ ತೆಗೆದು ಇನ್ನೊಂದು ಲೆನ್ಸ್ ಹಾಕ್ಬೋದು, ಕರಿಗುಡ್ಡೆಯಲ್ಲಿ ಸಮಸ್ಯೆ ಆದ್ರೆ ನೇತ್ರದಾನ ಅಂತ ಮಾಡಿ ಬೇರೆ ಕರಿಗುಡ್ಡೆ ಹಾಕುವಂತ ಒಂದು ಆಪ್ಷನ್ ಇರುತ್ತೆ. ಬಟ್ ಈ ರೆಟಿನಾನ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ರೆಟಿನಾದ ಯಾವುದೇ ಸಮಸ್ಯೆಗಳಾದ್ರೂ ಅದು ಸೂಕ್ತ ಚಿಕಿತ್ಸೆ ಕೊಡದಲ್ಲೇ ಇದ್ರೆ ಪರ್ಮನೆಂಟ್ ವಿಷನ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಅದರಲ್ಲಿ ಒಂದು ಸಮಸ್ಯೆ ಅಂದ್ರೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂತ, ಅಂದ್ರೆ ನರ ಬೇರ್ಪಡುವಿಕೆ. ಆ ನರ ಏನಾಗುತ್ತೆ, ಅದರ ಜಾಗದಿಂದ ಬೇರ್ಪಟ್ಬಿಟ್ರೆ ಅದ್ರ ಸತ್ವನ ಕಳ್ಕೊಳ್ತಾ ಹೋಗುತ್ತೆ. ಈಗ ಒಂದು ಗಿಡನ ಬೇರ್ ಸಮೇತ ಅದು ಕಿತ್ತು ಹಾಕ್ದಂಗೆ ಆ ಗಿಡನ ನೀವು ಬೇಗ ನೆಟ್ಟಷ್ಟು ಮತ್ತೆ ಚಿಗುರುತ್ತದು. ಅದು ನೀವೊಂದು ಹತ್ತು ದಿನ ಇಪ್ಪತ್ತು ದಿನ ಆದ್ಮೇಲೆ ನೆಟ್ರೆ ಅದು ನೆಟ್ರು ಏನೂ ಪ್ರಯೋಜನ ಆಗಲ್ಲ. ಹಾಗಾಗಿ ನಿಮ್ಗೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂದ್ರೆ ನಿಮ್ಗೆ ಕಣ್ಣಲ್ಲಿ ಸಡನ್ ಆಗಿ ಮಿಂಚ್ ತರ ಕಾಣಿಸೋದು, ಕಣ್ಮುಂದೆ ಏನೋ ಓಡಾಡ್ತಾ ಇದೆ, ಕಣ್ಮುಂದೆ ಏನೋ ಕರ್ಟನ್ ತರ ಬಂದು ಬ್ಲಾಕ್ ಆಗ್ಬಿಟ್ಟಿದೆ, ಈ ತರದ್ದು ಏನಾದ್ರು ನಿಮ್ಗೆ ಸಿಂಪ್ಟಮ್ಸ್ ಅಥವಾ ಕಂಡು ಬಂದಲ್ಲಿ ಅದು ರೆಟಿನಲ್ ಡಿಟ್ಯಾಚ್ಮೆಂಟ್ ಸಿಂಪ್ಟಮ್ಸ್ ಇರುತ್ತೆ. ಇದೇ ರೆಟಿನಲ್ ಡಿಟ್ಯಾಚ್ಮೆಂಟ್ ಒಂದು ಮೂವತ್ತು ವರ್ಷದ ಹಿಂದೆ ಆಗಿದ್ರೆ, ನಮ್ಮ ಒಬ್ರು ವಿಜ್ಞಾನಿಗಳನ್ನ ಕರೆಸಿದ್ವಿ ನಾವು ನಮ್ಮ ಕಾನ್ಫರೆನ್ಸ್ ಅಲ್ಲಿ, ಅವ್ರು ಹೇಳ್ತಾ ಇದ್ರು ಈ ಶುಗರಿಂದಾಗಿ ಅಥವಾ ಬೇರೆ ಸಮಸ್ಯೆಯಿಂದ ಕಣ್ಣಿನ ನರ ಡಿಟ್ಯಾಚ್ ಆದ್ರೆ ಅವ್ರು ಹೇಳ್ತಾ ಇದ್ರು ಇಂಗ್ಲೀಷ್ನಲ್ಲಿ ಗೋ ಹೋಮ್ ಗೋ ಬ್ಲೈಂಡ್ ಅಂತ. ಅಂದ್ರೆ ಏನು ಅದಕ್ಕೇನು ಆಪ್ಷನ್ ಇರ್ಲಿಲ್ಲ ಇರ್ಲಿಲ್ಲ. ಸೊ ಲಕ್ಕಿಲಿ ಈಗ ಪ್ರೆಸೆಂಟ್ ಈ ರೆಟಿನಲ್ ಡಿಟ್ಯಾಚ್ಮೆಂಟ್ನ ಶಸ್ತ್ರಚಿಕಿತ್ಸೆಯಿಂದ ನಾವು ಸರಿಪಡಿಸ್ಬೋದು. ಹಾಗಾಗಿ ನಿಮ್ಗೆ ಏನಾದ್ರು ಸಡನ್ ಕಣ್ ಕಾಣಿಸ್ದಂಗೆ ಆಯ್ತು, ಕಣ್ ಮುಂದೆ ನಾನು ಹೇಳ್ದಂಗೆ ಕರ್ಟನ್ ತರ ಬಂದಿದ್ರೆ ದಯವಿಟ್ಟು ಹೋಗಿ ರೆಟಿನಾ ತಜ್ಞರನ್ನ ನೀವು ಅವ್ರನ್ನ ಭೇಟಿ ಮಾಡಿದ್ರೆ ಅವ್ರು ನಿಮ್ಗೆ ಶಸ್ತ್ರಚಿಕಿತ್ಸೆ ಮೂಲಕ ಇದಕ್ಕೆ ಪರಿಹಾರ ಕಂಡುಕೊಡ್ತಾರೆ. ಮತ್ತೆ ಇನ್ನೊಂದು ವಯಸ್ಸಿಗೆ ಸಂಬಂಧಪಟ್ಟ ಮ್ಯಾಕ್ಯುಲರ್ ಡಿಜನರೇಷನ್ ಅಥವಾ ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನರೇಷನ್ ಅಂತ ಕರಿತೀವಿ. ಇದು ವಯೋಸಹಜ, ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಡ್ರೈ ಎ ಎಂ ಡಿ ಅಂತ ಕರಿತೀವಿ ಅಥವಾ ವೆಟ್ ಎ ಎಂ ಡಿ ಅಂತ ಕರಿತೀವಿ. ಡ್ರೈ ಅಂತ ಅಂತಂದ್ರೆ ಅದರಲ್ಲಿ ಹೊಸ ರಕ್ತನಾಳಗಳೇನು ಬೆಳ್ಕೊಳ್ಳಲ್ಲ, ಈ ನರದ್ದು ಶಕ್ತಿ ಕ್ರಮೇಣ ಕ್ಷೀಣಿಸ್ತಾ ಹೋಗುತ್ತೆ. ಅದು ಡಿಜನರೇಷನ್ ಆದ ಕೂಡಲೂ ಅದು ತುಂಬಾ ಡೇಂಜರ್ ಅಂತ ಅಲ್ಲ, ಅದು ತುಂಬಾ ವರ್ಷಗಳು ತಗೊಳ್ಳುತ್ತೆ ಅದರಿಂದ ದೃಷ್ಟಿ ಕಡಿಮೆ ಆಗೋದಕ್ಕೆ. ಮತ್ತೆ ಇದರಿಂದ ಕಂಪ್ಲೀಟ್ ಬ್ಲೈಂಡ್ನೆಸ್ ಬರಲ್ಲ. ಸೊ ಒಬ್ಬ ವ್ಯಕ್ತಿ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಳ್ಳೋದು ಅಥವಾ ಬೇರೆಯವ್ರ ಮೇಲೆ ಅವಲಂಬಿತ ಆಗದೆ ಇರೋ ಥರ ಅವರಾಗಿ ಓಡಾಡ್ಕೊಳ್ಳೋದು, ಅವರಾಗ ಅವರೇ ವಾಶ್ರೂಮ್, ಅಷ್ಟು ವಿಷನ್ನ ರಿಟೈನ್ ಮಾಡ್ಕೋಬೋದು. ಇನ್ನೊಂದು ನಾನು ಹೇಳ್ದಂಗೆ ವೆಟ್ ಎ ಎಂ ಡಿ ಅಂತ, ಅಲ್ಲಿ ಹೊಸ ರಕ್ತನಾಳಗಳು ಬೆಳ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ ಕಣ್ಣಿನ ನರದ ಕೆಳಗಡೆ. ಈ ತರ ಆದಾಗ ಕಣ್ಣೊಳಗಡೆ ಇಂಜೆಕ್ಷನ್ಸ್ನ ಕೊಡ್ಬೇಕಾಗಿ ಬರುತ್ತೆ ನಾವು. ಆ ಈ ವೆಟ್ ಎ ಎಂ ಡಿಗೆ ನೀವು ಬೇಗ ನೀವು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಅಲ್ಲೊಂದು ಸ್ಕಾರ್ ಅಥವಾ ಗಂಟಾಗ್ಬಿಡುತ್ತೆ ಕಣ್ಣಿನ ನರದಲ್ಲಿ. ನಾನು ಆಗ್ಲೇ ಹೇಳ್ದಂಗೆ ಕಣ್ಣಿನ ನರದಲ್ಲಿ ಒಂದು ಸಲ ಪರ್ಮನೆಂಟ್ ಡ್ಯಾಮೇಜ್ ಆಯ್ತು ಅಂದ್ರೆ ನಾವು ಅದನ್ನ ರೀಪ್ಲೇಸ್ ಮಾಡೋಕ್ಕಾಗ್ಲಿ ಅಥವಾ ಬೇರೆ ಏನೂ ಆಪ್ಷನ್ಸ್ ಬರಲ್ಲ ಅದಕ್ಕೆ. ಸೊ ನೀವು ಸೂಕ್ತ ಸಮಯದಲ್ಲಿ ಇಂಜೆಕ್ಷನ್ಸ್ನ ರೆಗ್ಯುಲರ್ ಆಗಿ ತಗೊಳ್ತಾ ಇದ್ರೆ ಈ ವಿಷನ್ ಲಾಸ್ನ ಪ್ರಿವೆಂಟ್ ಮಾಡ್ಬೋದು. ನೀವು ಈ ಥರ ಸಮಸ್ಯೆ ಆಗಿ ನಿಮ್ಮ ಡಾಕ್ಟರ್ ಏನಾರ ಇಂಜೆಕ್ಷನ್ ಇದು ಮಾಡಿದ್ರೆ ಅಯ್ಯೋ ಡಾಕ್ಟ್ರೆ ಕಣ್ಣಲ್ಲಿ ಇಂಜೆಕ್ಷನ್ ತಗೋಬೇಕಂತ ದಯವಿಟ್ಟು ಭಯ ಪಡಕ್ ಹೋಗ್ಬೇಡಿ. ಅದು ತುಂಬಾ ಸಿಂಪಲ್ ಪ್ರೊಸೀಜರ್ ಅದು. ಮತ್ತೆ ಕೆಲವು ಸಲ ಒಂದೇ ಇಂಜೆಕ್ಷನ್ ಅಲ್ಲಿ ಇದು ಗುಣ ಆಗದಲೇ ಇರ್ಬೋದು, ಮಲ್ಟಿಪಲ್ ಇಂಜೆಕ್ಷನ್ ಅನ್ನು ಬೇಕಾಗ್ಬೋದು. ಸೊ ಅದನ್ನ ಹೇಳ್ತಾ ಇದ್ದೆ, ನೀವು ಕಣ್ಣು ಅಂದ ಕೂಡಲೇ ಬರೀ ಪೊರೆ ಅಂತ ಅನ್ ಮಾತ್ರ ಅನ್ಕೋಬಾರ್ದು. ಕಣ್ಣಲ್ಲಿ ದೃಷ್ಟಿ ಮಂಜಾದ್ರೆ ಬಹಳಷ್ಟು ಕಾರಣಗಳಿರುತ್ತೆ. ಕೆಲವಕ್ಕೆ ಅರ್ಲಿ ಟ್ರೀಟ್ಮೆಂಟ್ ಕೊಡೋದ್ರಿಂದ ನಾವು ಅದನ್ನ ಪ್ರಿವೆಂಟ್ ಮಾಡ್ಬೋದು. ಮತ್ತೆ ತುಂಬಾ ಮುಖ್ಯವಾದಂತ ಒಂದು ಸಮಸ್ಯೆ ಡಯಾಬಿಟಿಕ್ ರೆಟಿನೋಪತಿ. ಈಗ ನಾವಿಲ್ಲಿ ನೋಡಿರ್ಬೋದು, ಇಲ್ಲಿ ನಾವು ಇಲ್ಲಿ ಒಂದು ನೂರು ಜನ ಇದ್ರೆ ನಮ್ಮ ಇಂಡಿಯನ್ ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ ಒಂದು ಅರವತ್ತರಿಂದ ಎಪ್ಪತ್ತು ಜನಕ್ಕೆ ಶುಗರ್ ಆಲ್ರೆಡಿ ಇರುತ್ತೆ ಅಥವಾ ಶುಗರ್ ಸ್ಟಾರ್ಟ್ ಆಗುವಂತ ಮುನ್ಸೂಚನೆಗಳಿರುತ್ತೆ. ಈ ಶುಗರಿಂದ ನಮ್ಮ ಹಾರ್ಟ್ಗೆ, ಕಿಡ್ನಿಗೆ ಯಾವ ತರ ಸಮಸ್ಯೆ ಆಗೋದು, ಅದೇ ತರ ಕಣ್ಣಿನ ನರದ ಅಕ್ಷಿಪಟಲ ಅಥವಾ ರೆಟಿನಾದಲ್ಲೂ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ಕರಿತೀವಿ. ಇಲ್ಲಿ ಮೇನ್ ಸಮಸ್ಯೆ ಏನ್ ಬರೋದು ಈ ಡಯಾಬಿಟಿಕ್ ರೆಟಿನೋಪತಿ ಅಂದ್ರೆ, ಈ ಆರಂಭಿಕ ಹಂತದಲ್ಲಿ ನಿಮ್ಗೆ ಏನು ಸಿಂಪ್ಟಮ್ಸ್ ಬರಲ್ಲ, ದೃಷ್ಟಿ ಚೆನ್ನಾಗೇ ಇರುತ್ತೆ. ಏನಕ್ಕೆ ಅಂದ್ರೆ ನಮ್ಗೆ ರೆಟಿನಾದ ಕೇಂದ್ರ ಭಾಗ ಅಥವಾ ಮ್ಯಾಕ್ಯುಲಾದಿಂದ ನಮ್ಗೆ ದೃಷ್ಟಿ ಬರೋದು. ಎಲ್ಲಿವರೆಗೂ ಈ ಮ್ಯಾಕ್ಯುಲಾ ಚೆನ್ನಾಗಿರುತ್ತೋ ನಿಮ್ಗೆಲ್ಲ ಚೆನ್ನಾಗೇ ಇರುತ್ತೆ. ಬಾಹ್ಯ ರೆಟಿನಾ ಅಥವಾ ಪೆರಿಫೆರಲ್ ರೆಟಿನಾ ಅಂತ ಕರಿತೀವಿ, ಆ ಜಾಗದಲ್ಲಿ ಹೊಸ ರಕ್ತನಾಳಗಳು ಬೆಳ್ಕೊಳ್ಳೋದ್ರಿಂದ ಕೆಲವು ಸಲ ಕಣ್ಣೊಳಗಡೆ ರಕ್ತಸ್ರಾವ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಮ್ಯಾಕ್ಯುಲಾ ಊದ್ಕೊಳ್ಳೋದು ಅಥವಾ ಮ್ಯಾಕ್ಯುಲರ್ ಎಡಿಮಾ ಅಂತ ಕರಿತೀವಿ, ಕಣ್ಣಿನ ನರದಲ್ಲಿ ನೀರು ಸೇರ್ಕೊಳ್ಳೋದು, ಈ ತರ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಯಾರೇ ನೀವು ಶುಗರ್ ಇದ್ದವರು ದಯವಿಟ್ಟು ಆರು ತಿಂಗಳಿಗೆ ಒಂದ್ಸಲ ನಿಮ್ಮ ಕಣ್ಣನ್ನ ಚೆಕ್ ಮಾಡಿಸೋದು ಸೂಕ್ತ. ನೀವು ಅನ್ಕೋಬಹುದು, ಇಲ್ಲ ಡಾಕ್ಟರ್ ನನ್ಗೇನು ಇಲ್ಲ, ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ, ಕನ್ನಡಕ ಹಾಕೊಳ್ತಾ ಇದ್ದೀನಿ ಅಂದ್ರೆ ಅದು ಆ ಥರ ಆಗಲ್ಲ. ನೀವು ದೃಷ್ಟಿ ಚೆನ್ನಾಗಿದ್ರು ಕಣ್ಣೊಳಗಡೆ ಡಯಾಬಿಟಿಕ್ ರೆಟಿನೋಪತಿ ಇರುವಂತ ಸಾಧ್ಯತೆ ಇರುತ್ತೆ. ಸೊ ಈ ರಕ್ತನಾಳಗಳು ಅಥವಾ ಮ್ಯಾಕ್ಯುಲರ್ ಎಡಿಮಾಗೆ ಅರ್ಲಿ ಸ್ಟೇಜ್ನಲ್ಲೇ ನಾವು ಲೇಸರ್ ಅಥವಾ ಇಂಜೆಕ್ಷನ್ ಅಥವಾ ಶಸ್ತ್ರಚಿಕಿತ್ಸೆಯಿಂದ ಟ್ರೀಟ್ಮೆಂಟ್ ಕೊಟ್ರೆ ಇದನ್ನ ಅವಾಯ್ಡಬಲ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಅಂದ್ರೆ ನೀವು ಕುರುಡುತನದಿಂದ ಇದನ್ನ ಸರಿಪಡಿಸ್ಬೋದು. ಅದರ್ವೈಸ್ ನೀವು ತುಂಬಾ ಕೇಳಿರ್ಬೋದು ಎಲ್ಲ ಜನ ಶುಗರ್ ಇದೆಯಂತೆ, ಕಣ್ ಕಾಣ್ದಂಗೆ ಆಗಿದೆ ಅಂತ, ಆ ಸ್ಟೇಜ್ಗೆ ಹೊರಟೋಗ್ಬಿಡುತ್ತೆ. ಸೊ ಆದ್ರಿಂದ ದಯವಿಟ್ಟು ನಿಮ್ಗೆ ಶುಗರ್ ಇದೆ ಅಂತ ಗೊತ್ತಾದ ಕೂಡಲೇ ತಕ್ಷಣ ಹೋಗಿ ನೇತ್ರ ತಜ್ಞರ ಹತ್ರ ರೆಟಿನಾ ತಪಾಸಣೆ ಮಾಡಿಸ್ಕೊಳ್ಬೇಕು. ನಾನು ಹೇಳ್ದಂಗೆ ತುಂಬಾ ಅಡ್ವಾನ್ಸ್ ಸ್ಟೇಜ್ ಆದ್ರೆ ಕಣ್ಣಲ್ಲಿ ರಕ್ತಸ್ರಾವ ಆಗೋದು, ಕಣ್ಣಿನ ನರ ಅದ್ರ ಬ ಅದ್ರ ಭಾಗದಿಂದ ಬೇರ್ಪಡೋದು, ಆ ಥರ ಸ್ಟೇಜ್ಗೆ ಹೋದಾಗ ನಾವು ವಿಟ್ರೆಕ್ಟಮಿ ಅಂತ ಒಂದು ಆಪರೇಷನ್ ಮಾಡಿ ಆ ನರನ ಸರಿಪಡಿಸ್ಬೇಕಾಗತ್ತೆ. ಮತ್ತೆ ಕೊನೆಯದಾಗಿ ಗ್ಲಕೋಮಾ ಅಂತ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಇದು ವರ್ಡ್ ಫೆಮಿಲಿಯರ್ ಆಗಿದೆ. ಈ ಗ್ಲಕೋಮಾ ಅಂದ್ರೆ ಏನು ಅಂತಂದ್ರೆ ಕಣ್ಣಿನ ಒತ್ತಡ ಜಾಸ್ತಿ ಆದ್ರೆ, ಈಗ ಬಾಡಿಯಲ್ಲಿ ಬ್ಲಡ್ ಪ್ರೆಷರ್ ಏನಾದ್ರು ರಕ್ತದೊತ್ತಡ ಇರುತ್ತೋ ಹಾಗೆ ಕಣ್ಣಲ್ಲೂ ಕೂಡ ಒಂದು ಇಂಟ್ರಾಆಕ್ಯುಲರ್ ಪ್ರೆಷರ್ ಅಂತ ಇರುತ್ತೆ. ಅದು ಜಾಸ್ತಿ ಆದಾಗ ಈ ಆಪ್ಟಿಕ್ ನರ್ವ್ ಅಂತ ಏನ್ ಕಾಣಿಸ್ತಾ ಇದೆಯಲ್ಲ, ಈ ಬ್ರೈನ್ಗೂ ಮತ್ತೆ ಕಣ್ಗೂ ಇರುವಂತ ಕನೆಕ್ಷನ್ ಇರೋ ನರದಲ್ಲಿ ವೀಕ್ ಆಗ್ತಾ ಹೋಗುತ್ತೆ. ಆರಂಭಿಕ ಹಂತದಲ್ಲಿ ಇದನ್ನು ಡಯಾಬಿಟಿಕ್ ರೆಟಿನೋಪತಿ ತರ ಯಾವುದೇ ತರದ ಸಿಂಪ್ಟಮ್ಸ್ ಬರಲ್ಲ. ಈ ನಾರ್ಮಲ್ ಕಣ್ಣಲ್ಲಿ ಒಂದು ಪ್ರೆಷರ್ ಹನ್ನೆರಡರಿಂದ ಇಪ್ಪತ್ತೊಂದು ಮಿಲಿಮೀಟರ್ ಆಫ್ ಮರ್ಕ್ಯೂರಿ ಇರಬೇಕು. ಇದರಿಂದ ಜಾಸ್ತಿ ಆದ್ರೆ ಸ್ವಲ್ಪ ಈಗ ಒಂದು ಇಪ್ಪತ್ತೈದರಿಂದ ಮೂವತ್ತು ರೇಂಜಲ್ಲಿ ಇದ್ರೆ ನಿಮ್ಗೆ ಏನು ಸಿಂಪ್ಟಮ್ಸ್ ಬರಲ್ಲ. ನಿಮ್ಗೆ ಸಿಂಪ್ಟಮ್ಸ್ ಬರೋ ಅಷ್ಟೊತ್ತಿಗೆ ನರ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಡ್ಯಾಮೇಜ್ ಆಗೋಗಿರುತ್ತೆ.
ಹಾಗಾಗಿ ಐವತ್ತು ವರ್ಷ ಕಲ್ಪಟ್ಟು ಆದಮೇಲೆ ಅಥವಾ ನಿಮಗೆ ಶುಗರ್ ಅಥವಾ ಬಿ ಪಿ ಇದ್ದರೆ ನೀವು ರೆಗ್ಯುಲರಾಗಿ ಗ್ಲಕೋಮಾ ಚೆಕಪ್ ಮಾಡಿಸ್ಕೊ. ನೀವೇನು ಗ್ಲಕೋಮಾ ಚೆಕಪ್ ಅಂತ ಹೇಳೋದು ಬೇಡ, ನೀವು ಕಣ್ಣಿನ ಪರೀಕ್ಷೆಗೆ ಹೋದಾಗ ಅವರು ನಿಮ್ದು ಕನ್ನಡಕದ ಪರೀಕ್ಷೆ, ಕಣ್ಣಿನ ಪ್ರೆಷರು, ಗ್ಲಕೋಮಾ ಇದೆಯಾ ಅಥವಾ ಡಯಾಬಿಟಿಕ್ ರೆಟಿನೋಪತಿ ಏನಾರು ಇದೆಯಾ ಅಥವಾ ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನರೇಷನ್ ಇದೆಯಾ ಅನ್ನೋದನ್ನ ಅವರು ನೀವು ಪರೀಕ್ಷೆ ಮಾಡಿ ನಿಮಗೆ ಆ ಥರ ಏನಾದ್ರು ಪ್ರೆಷರ್ ಜಾಸ್ತಿ ಇತ್ತು ಅಂದರೆ ನಿಮಗೆ ಕೇವಲ ಜಸ್ಟ್ ಡ್ರಾಪ್ಸ್ನ ಬಳಸ್ಕೊಳ್ಳೋದ್ರಿಂದ ಈ ದೃಷ್ಟಿ ಹೋಗೋದನ್ನ ತಡೆಗಟ್ಬೋದು ನಾವು. ಇದು ಅನುವಂಶಿಕ, ನನ್ನ ಇಂಟ್ರಡಕ್ಷನ್ ಹೇಳ್ತಾ ಇದ್ರೆ ನಾನು ಲಂಡನ್ನಲ್ಲಿ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಜೀನ್ ಥೆರಪಿ ಅಂತ ಎಲ್ಲ ಮಾಡ್ತಾ ಇದ್ದೀವಿ. ಅನುವಂಶಿಕ ರೆಟಿನಾ ಸಮಸ್ಯೆಗಳು ಅಂತ ಕರಿತೀವಿ. ಇದರಲ್ಲಿ ಕೆಲವು ಬರುತ್ತೆ, ನೈಟ್ ಬ್ಲೈಂಡ್ನೆಸ್ ಅಥವಾ ಮ್ಯಾಕ್ಯುಲರ್ ಡಿಜನರೇಷನ್ ಅಂತ, ರೆಟಿನೈಟಿಸ್ ಪಿಗ್ಮೆಂಟೋಸಾ ಅಂತ ಕರಿತೀವಿ. ಅಂದರೆ ಇರುಳುಗಣ್ಣು ಸಮಸ್ಯೆ. ಇದರಲ್ಲಿ ಎರಡು ವಿಧ ಬರುತ್ತೆ. ಇರುಳುಗಣ್ಣು ಪ್ರೋಗ್ರೆಸಿವ್ ಅಂದರೆ ಅದು ಇರುಳುಗಣ್ಣು ಸಮಸ್ಯೆಯಾಗಿ ಶುರುವಾಗುತ್ತೆ, ಬಟ್ ಹೋಗ್ತಾ ಹೋಗ್ತಾ ಹಗಲೊತ್ತು ಕೂಡ ಅಫೆಕ್ಟ್ ಆಗುತ್ತೆ, ಅದನ್ನು ರೆಟಿನೈಟಿಸ್ ಪಿಗ್ಮೆಂಟೋಸಾ ಅಂತ ಕರಿತೀವಿ. ಹಾಗಾಗಿ ಯಾರಿಗಾರು ನಿಮಗೆ ಇರುಳುಗಣ್ಣು ಸಮಸ್ಯೆ ಇದೆ, ದಯವಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ತಕ್ಷಣ ಹೋಗಿ ತೋರಿಸ್ಕೋಬೇಕು. ಯಾಕೆಂದರೆ ಕೆಲವು ಇರುಳುಗಣ್ಣು ಜಸ್ಟ್ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ಆಗಿದ್ರೆ ಅದಕ್ಕೆ ಅದು ಸೂಕ್ತ ಏನೋ ಮಾತ್ರೆಗಳೆಲ್ಲ ಕೊಟ್ಟರೆ ಸರಿ ಆಗುತ್ತೆ. ವೇರಾಸ್ ಈ ಥರ ರೆಟಿನೈಟಿಸ್ ಪಿಗ್ಮೆಂಟೋಸಾ ಇದ್ದರೆ ಸದ್ಯಕ್ಕೆ ಅದಕ್ಕೆ ಯಾವುದು ಅದಕ್ಕೇನು ಟ್ರೀಟ್ಮೆಂಟ್ ಅಂತ ಇಲ್ಲ. ಸೊ ಈ ಥರ ಸಮಸ್ಯೆ ಇದ್ದಾಗ ನಾವು ಒಂದು ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡ್ತೀವಿ. ನಾವು ಹೇಳಿದೆ ಅನುವಂಶಿಕ ಕಾಯಿಲೆ ಅಂತ. ತುಂಬ ನಮಗೆ ರೆಟಿನಾ ಫಂಕ್ಷನ್ ಮಾಡೋದಕ್ಕೆ ನೂರಾರು ಥರ ಜೀನ್ಸ್ ಇರುತ್ತೆ. ಅದರಲ್ಲಿ ಕೆಲವು ಜೀನ್ಸಲ್ಲಿ ಡಿಫೆಕ್ಟ್ ಆಯಿತು ಅಂತಂದರೆ ಈ ಥರದ್ದು ಒಂದು ಸಮಸ್ಯೆಗಳಾಗುತ್ತೆ. ಬಟ್ ಇದ್ರ ಬಗ್ಗೆ ಭಾಳ ಸಂಶೋಧನೆಗಳು ನಡೀತಾ ಇದೆ ಜೀನ್ ಥೆರಪಿ ಅಂತ. ಅದಕ್ಕಿಂತ ಮುಂಚೆ ನಾವು ಒಂದು ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡಿ ಅದಕ್ಕೆ ಯಾವ ಕಾರಣದಿಂದ ಈ ಥರ ಕಣ್ಣಿನ ಸಮಸ್ಯೆ ಇದು ಆಗಿದೆ ಅನ್ನೋದನ್ನ ಕಂಡುಹಿಡಿದು ಅದಕ್ಕೆ ಜೀನ್ ಥೆರಪಿ ಅಥವಾ ನಮ್ಮ ನಾರಾಯಣ ನೇತ್ರಾಲಯದ ಒಂದು ವೆಕ್ಟರ್ ಪ್ರೊಡಕ್ಷನ್ ಫೆಸಿಲಿಟಿ ಅಂತ ಸ್ಟಾರ್ಟ್ ಮಾಡಿದೆ ದೇಶದಲ್ಲೇ ಮೊದಲು. ಆ ಅದ್ರ ಬಗ್ಗೆ ಒಂದು ಸಂಶೋಧನೆಗಳು ನಡೀತಾ ಇದ್ದೀವಿ ಈ ಅನುವಂಶಿಕ ಕಾಯಿಲೆಗಳಿಗೆ ಒಂದು ಪರಿಹಾರ ಕಂಡುಹಿಡಿಯೋದಕ್ಕೆ ಅಂತ. ಸೊ ಹಾಗಾಗಿ ನಿಮ್ಮಲ್ಲಿ ಯಾರಿಗಾರು ಈ ರಾತ್ರಿ ದೃಷ್ಟಿ ತೊಂದರೆ ಇದೆ, ಹಗ್ಲೊತ್ತು ಕಾಣಿಸ್ತಾ ಇಲ್ಲ, ಈ ಥರದ್ದಿದ್ರೆ ನೀವು ತಕ್ಷಣ ರೆಟಿನಾ ತಜ್ಞರ ಬಳಿ ಹೋಗಿ ತೋರಿಸ್ಕೊಳ್ಳೋದು ಉತ್ತಮ. ಮತ್ತೆ ಪುನರ್ವಸತಿ ಕೌಶಲ್ಯ ತರಬೇತಿ ಅಂತ ಕರಿತೀವಿ. ಕೆಲವು ಸಲ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಇರಲ್ಲ, ಅದು ಪರ್ಮನೆಂಟ್ ವಿಷನ್ ಲಾಸ್ ಅಂತ ಕರಿತೀವಿ. ಆ ಆ ಟೈಮಲ್ಲಿ ನಾವು ಒಂದು ಪುನರ್ವಸತಿ ಕೌಶಲ್ಯ ತರಬೇತಿ ಅಂದ್ರೆ ಇವ್ರನ್ನ ನೆಗ್ಲೆಕ್ಟ್ ಮಾಡಕ್ ಬಿಡಬಾರ್ದು. ಅದಕ್ಕೆ ಬೇಕಾದಂಥ ಲೋ ವಿಷನ್ ಏಡ್ಸ್ ಅಥವಾ ವಿಜುವಲ್ ರಿಹ್ಯಾಬಿಲಿಟೇಷನ್ ಥೆರಪಿನ ಕೊಡಬೇಕಾಗತ್ತೆ. ಹಾಗಾಗಿ ಈ ಥರ ಈ ಈ ಇವ್ರನ್ನ ಈ ಥರ ತರಬೇತಿ ಕೊಡೋದ್ರಿಂದ ನೀವು ಸಮಾಜಕ್ಕೆ ತರೋಕೆ ಭಾಳ ಹೆಲ್ಪ್ ಆಗುತ್ತೆ. ನಮ್ಮಲ್ಲಿ ಏನಾಗುತ್ತೆ, ಎಸ್ಪೆಷಲಿ ಹಳ್ಳಿ ಕಡೆಯಲ್ಲಿ ಕಣ್ ಕಾಣಿಸ್ತಾ ಇಲ್ಲ ಅಂದರೆ ಇದನ್ನ ಭಾಳ ನೆಗ್ಲೆಕ್ಟ್ ಮಾಡೋ ಸಾಧ್ಯತೆಗಳಿರುತ್ತೆ. ಚಿಕಿತ್ಸೆ ಇಲ್ಲ ಅಂದ್ರೂ ಅವ್ರನ್ನ ದಯವಿಟ್ಟು ಇಗ್ನೋರ್ ಮಾಡಬೇಡಿ. ಈ ಪುನರ್ವಸತಿ ಕೌಶಲ್ಯ ತರಬೇತಿ ಕಣ್ಣಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಅಲ್ಲಿ ಲೋ ವಿಷನ್ ಏಡ್ಸ್ ಅಥವಾ ಒಂದು ಬ್ರೈಲ್ ಲಿಪಿ ಅಂತ ಏನಾದ್ರು ಒಂದು ಟ್ರೈನಿಂಗ್ ಕೊಟ್ಟರೆ ಅವ್ರನ್ನ ಮುಖ್ಯವಾಹಿನಿ ಕರೆತರೋದಕ್ಕೆ ಬಹಳ ಸಹಾಯ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಫರ್ದರ್ ಇದ್ರ ಬಗ್ಗೆ ಯಾವ್ದಾದ್ರು ಮಾಹಿತಿಗಳಿದ್ರೆ ಈ ಕ್ಯೂ ಆರ್ ಕೋಡ್ನ ಇದು ಮಾಡಿ ಯೂಟ್ಯೂಬ್ನಲ್ಲಿ ಇದ್ರ ಬಗ್ಗೆ ಎಲ್ಲ ವಿಡಿಯೋಗಳನ್ನ ನೋಡ್ಬೋದು. ನಾನು ಎಲ್ಲದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ, ಆದರೂ ಸಮಯ ಮುಗ್ದೋಗಿದೆ. ಸೊ ನಾನು ಭಾಷಣ ಮುಗಿಸೋದಕ್ಕಿಂತ ಮುಂಚೆ ನಮ್ಮ ಭುಜಂಗ್ ಶೆಟ್ಟಿ ಅವರು, ನಮ್ಮ ನಾರಾಯಣ ನೇತ್ರ ಸ್ಥಾಪಕರು, ಅವರು ಒಂದು ಹೇಳ್ತಾ ಇದ್ರು ಯಾವಾಗಲೂ, ನಿಮ್ಮ ಆಹಾರವೇ ಔಷಧಿ ಆಗಲಿ, ಔಷಧಿ ಆಹಾರ ಆಗಬಾರ್ದು. ಎಲ್ಲದಕ್ಕೂ ನೀವು ಆಹಾರದಲ್ಲಿ ಒಂದು ಪರಿಹಾರನ ಕಂಡುಕೊಳ್ಳೋಕನ್ನ ಸೂಚಿಸ್ಬೋದು. ನಾವು ಡಾಕ್ಟರ್ಗಳಾಗಿ ನಾವೇನೇ ಇಂಜೆಕ್ಷನ್ ಕೊಟ್ಟು ಒಂದು ಆಪರೇಷನ್ ಮಾಡಲಿ, ಏನೇ ಆಗಲಿ, ಅದು ಒಂದು ಬಾಡಿಗೆ ನಮಗೆ ನ್ಯಾಚುರಲ್ ಆಗಿ ಒಂದು ರಿಕವರಿ ಆಗುವಂಥ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿನ ಕಳ್ಕೊಂಡ್ರೆ ಭಾಳ ಕಷ್ಟ ಆಗುತ್ತೆ. ಸೊ ದಯವಿಟ್ಟು ನಿಮ್ಮ ಆಹಾರದ ಪದ್ಧತಿ ಬಗ್ಗೆ ಗಮನ ಇರಲಿ ಸೊ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ತೆ.